ಕರ್ನಾಟಕ ಹಾಗೂ ಆಂಧ್ರಪ್ರದೇಶದ ಗಡಿಭಾಗದ ಗ್ರಾಮೀಣ ಬಯಲಾಟಗಳ ಪ್ರದರ್ಶನ ಮತ್ತು ವಿಚಾರ ಸಂಕಿರಣಕ್ಕೆ ಬಳ್ಳಾರಿಯಲ್ಲಿಂದು ಲೇಖಕ ಕುಂ. ವೀರಭದ್ರಪ್ಪ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ನಿಷ್ಟಿ ರುದ್ರಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಿ. ನಾಗರಾಜ್, ಬಾಗಲಕೋಟೆ, ಕರ್ನಾಟಕ ಬಯಲಾಟ ಅಕಾಡೆಮಿಯ ಡಾ. ದುರ್ಗಾದಾಸ್, ಪತ್ರಕರ್ತ ಡಾ. ಸಿದ್ದನಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಕುಂ.
ಪಟ್ಟಣದ ಪಕ್ಕ ಅಂತ ಹಳ್ಳಿಗಳಿದೆ
ವೀರಭದ್ರಪ್ಪ, ಗ್ರಾಮೀಣ ಭಾಗದ ಬಯಲಾಟ ಪ್ರದರ್ಶನವನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವುದು ಅಗತ್ಯವಾಗಿದೆ. 13ನೇ ಶತಮಾನದಿಂದಲೂ ಕನ್ನಡ ಹಾಗೂ ತೆಲುಗು ಭಾಷೆಗಳಲ್ಲಿ ಕೊಂಡುಕೊಳ್ಳುವಿಕೆಯ ಸಾಮರಸ್ಯವಿದೆ. ಬಯಲಾಟಕ್ಕೆ ಐತಿಹಾಸಿಕ ಇತಿಹಾಸವಿದ್ದು, ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕಾದ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದರು.
ಅಂತ ಕೆಲಸ ಮಾಡಬೇಕು. ಯಾವ ಕಾರಣಕ್ಕೂ ನಮ್ಮ ಅಕಾಡೆಮಿಗಳು ಎಷ್ಟೋ ಪ್ರಶಸ್ತಿಗಳು ಕೊಡ್ತವೆ, ಆದರೆ ವೃತ್ತಿ ರಂಗಭೂಮಿ ಕೊಡ್ತೀವಿ, ಆಮೇಲೆ ಹವ್ಯಾಸ ರಂಗಭೂಮಿ ಅಂತ ನಾವು ಎರಡು ಪ್ರಭೇದಗಳನ್ನು ಮಾಡಿದ್ದೀವಿ. ಆದರೆ ಬಯಲಾಟಕ್ಕೆ ಸಂಬಂಧಪಟ್ಟಂತಹ ಪ್ರಭೇದವನ್ನು ನಾವು ಮಾಡಿಲ್ಲ. ನಾವಂತ ಒಂದು ಪ್ರಶಸ್ತಿಯನ್ನ ಮುದ್ದಟ್ನೂರು ವೀರಂಗೌಡರಂತ ಮಾಸ್ಟರ್ ಕೊಡ್ಬೇಕು, ಹಿಂದೆ ಆಗಿದ್ದಂತಹ ಕಲಾವಿದರು ಕೊಡ್ಬೇಕು.
ಒಂದು ಬದುಕಿನಿಂದ ಮೂಡಿ ಬಂದಿರತಕ್ಕಂಥ
ಪತ್ರಕರ್ತ ಡಾ. ಸಿದ್ದನಗೌಡ, ನಮ್ಮ ಕಲೆ ಸಂಸ್ಕೃತಿ ಈ ಹಿಂದೆ ಬದುಕಿನ ಭಾಗವಾಗಿದ್ದವು. ಇಂದಿನ ದಿನಮಾನಗಳಲ್ಲಿ ಕಲಾ ಪ್ರದರ್ಶನಗಳು ವಿವಿಧ ಕಾರಣಗಳಿಂದ ಕಣ್ಮರೆಯಾಗಿವೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಐತಿಹಾಸಿಕ ಹಿನ್ನೆಲೆಯುಳ್ಳ ಕಲೆಗಳನ್ನು ಉಳಿಸಿ ಬೆಳೆಸಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ರೀತಿ ಸಹಿತ ಒಂದು ಸಂಸ್ಕೃತಿಯ ಭಾಗ. ಸೊ ಹಾಗಿದ್ರೆ ಇವತ್ತಿನ ನಮ್ಮ ಸಿನಿಮಾಗಳು, ನಮ್ಮ ನಾಟಕಗಳು, ನಮ್ಮ ಸೀರಿಯಲ್ಗಳು ಯಾವ ತರದ ಸಂಸ್ಕೃತಿಯನ್ನು ನಮಗೆ ಬೋಧಿಸ್ತಾ ಇದ್ದಾವೆ, ಯಾವ ತರದ ಸಂಸ್ಕೃತಿಯನ್ನು ನಮಗೆ ಕೊಡ್ತಾ ಇದ್ದಾವೆ? ಸೊ ಹಾಗಿದ್ರೆ ಹಿಂದಿರ್ತಕ್ಕಂಥ ಸಂಸ್ಕೃತಿ ಯಾವುದು, ಇವತ್ತಿನ ಸಂಸ್ಕೃತಿ ಯಾವುದು?
ಕರ್ನಾಟಕ ಬಯಲಾಟ ಅಕಾಡೆಮಿ
ದೂರದರ್ಶನದೊಂದಿಗೆ ಬಾಗಲಕೋಟೆಯ ಡಾ. ಕೆಆರ್ ದುರ್ಗಾದಾಸ್, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗಗಳಲ್ಲಿ ನಿರಂತರವಾಗಿ ಬಯಲಾಟ ಪ್ರದರ್ಶನಗಳು ನಡೆಯುತ್ತಿರುತ್ತವೆ. ಬಯಲಾಟ ಎಲ್ಲ ಸಮುದಾಯಗಳನ್ನು ಒಂದುಗೂಡಿಸುವ ಕಲೆಯಾಗಿದೆ ಎಂದು ಹೇಳಿದರು.
ಭಾಷೆ ಅನ್ನುವಂಥದ್ದು ಒಂದು ಸಮಸ್ಯೆನೇ ಅಲ್ಲ. ದ್ವಿಭಾಷಿಕತೆ ಈ ಭಾಗದ ಜನರ, ಸಾಮಾನ್ಯ ಜನರ ನಡೆನುಡಿಗಳಲ್ಲಿಯೂ ಕೂಡ ನಾವು ಕಾಣುತ್ತೇವೆ. ಬಯಲಾಟಗಳು ವಿಶೇಷವಾಗಿ ಎಲ್ಲ ಸಮುದಾಯಗಳನ್ನು ಒಂದುಗೂಡಿಸುವಂತಹ, ಎಲ್ಲ ಜಾತಿಯ ಜನಗಳನ್ನು ಒಂದುಗೂಡಿಸ್ತಕ್ಕಂಥ ಒಂದು ವಿಶಿಷ್ಟವಾದಂತಹ ಕಲೆ.
ಕಾರ್ಯಕ್ರಮದ ಭಾಗವಾಗಿ ಕರ್ನಾಟಕ ಹಾಗೂ ಆಂಧ್ರಪ್ರದೇಶದ ಗಡಿಭಾಗಗಳ ಹಲವು ತಂಡಗಳು ಬಯಲಾಟ ಪ್ರದರ್ಶನ ನೀಡಿದವು.